ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರದೋಷ ವ್ರತ ಅಥವಾ ಒಂದು ಪ್ರದೋಷದ ಪೂಜೆ ಏನಿದೆ ಅದು ಬಹಳನೇ ಮಹತ್ವವನ್ನು ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಈಗಾಗಲೇ ನಾವು ಪ್ರತಿ ದಿನಗಳಲ್ಲಿ ಅಂದರೆ ಕೆಲವೊಂದು ಸೋಮವಾರ ಬಂದಾಗ ಸೋಮ ಪ್ರದೋಷ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಮಂಗಳವಾರ ಭೌಮ ಪ್ರದೋಷ. ಇದೇ ಪ್ರಕಾರವಾಗಿ ನಾವು ವಾರಗಳಲ್ಲಿ ವಿಶೇಷವಾಗಿ ಪ್ರತಿಯೊಂದು ವಾರಗಳಲ್ಲಿ ಪ್ರದೋಷದ ಆಚರಣೆಯನ್ನು ಬಂದಾಗ ನಾವು ವಿಶೇಷ ಮಹತ್ವವನ್ನು ಇಟ್ಟು ಆಚರಣೆಯನ್ನು ಮಾಡ್ತೀವಿ. ಅದರಲ್ಲೂ ಪ್ರದೋಷದ ವ್ರತದಲ್ಲಿ ಸೋಮ ಪ್ರದೋಷ ಹಾಗೆ ಶನಿ ಪ್ರದೋಷ ಬಹಳನೇ ವಿಶೇಷವಾಗಿರುವಂಥ ಒಂದು ಪ್ರದೋಷದ ವ್ರತಗಳು. ಹಾಗಾಗಿ ಯಾರಿಗೆಲ್ಲ ಶನಿಯ ಒಂದು ಪ್ರಭಾವ ಅಥವಾ ಶನಿಯ ಸಾಡೆ ಸಾತಿ ಆಗಿರಲಿ ಅಥವಾ ಅಷ್ಟಮ ಶನಿ, ಪಂಚಮ ಶನಿ ಈ ರೀತಿಯಲ್ಲಿ ಶನಿಯ ಒಂದು ತೊಂದರೆಗಳಿದೆ ಅಂತ ಹೇಳಿದಾಗ ಅಥವಾ ಒಂದು ಜಾತಕದಲ್ಲಿ ಶನಿಯ ಪ್ರಭಾವವಿದೆ ಅಂತಂದಾಗ, ಇನ್ನು ಶನಿಯ ದಶ ಅಥವಾ ಭುಕ್ತಿಗಳು ನಡೀತಿದ್ರು ಕೂಡ shanideva ನ ಪರಿಣಾಮವನ್ನು ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆಯನ್ನು ಮಾಡ್ಕೊಳ್ಳೋಕ್ಕೆ ನಾವು ಪ್ರದೋಷದ ವ್ರತದ ಆಚರಣೆಯನ್ನು ಮಾಡಿದಾಗ ನಮಗೆ ಉತ್ತಮವಾದಂಥ ಫಲ ದೊರಕುತ್ತೆ ಅಂತ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಈ ಒಂದು ಶನಿ ಪ್ರದೋಷದ ಆಚರಣೆಯನ್ನು ಮಾಡಿದಾಗ ಶಿವನ ಆಶೀರ್ವಾದ ಜೊತೆಗೆ shanideva ನ ಆಶೀರ್ವಾದನೂ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ಒಂದು ಸಮಯದಲ್ಲಿ ನಾವು ಶನಿ ಪ್ರದೋಷದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಪ್ರದೋಷದ ಸಮಯ ಏನು, ಇನ್ನು ಶನಿ ಪ್ರದೋಷದ ದಿನ ಅದರಲ್ಲೂ ಪ್ರದೋಷ ವ್ರತದ ಸಮಯದಲ್ಲಿ ಪ್ರದೋಷ ವ್ರತವನ್ನು ಆಚರಣೆಯನ್ನು ಮಾಡಲಿಲ್ಲ ಅಂದ್ರೂ ಕೂಡ ನಾವು ಯಾವ ರೀತಿ ಒಂದು ಒಳ್ಳೆಯ ಫಲವನ್ನು ಈ ಪ್ರದೋಷದ ವ್ರತದ ಫಲವನ್ನು ಪಡಿಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ನಮಗೆ ಈ ಒಂದು ಪ್ರದೋಷದ ಆಚರಣೆಯನ್ನು ಮಾಡೋಕ್ಕೆ ತ್ರಯೋದಶಿ ತಿಥಿ ಇರೋದು ಬಹಳನೇ ಮುಖ್ಯ. ಹಾಗಾಗಿ ತ್ರಯೋದಶಿ ತಿಥಿ ಆರಂಭ ಆಗೋದು ಅಕ್ಟೋಬರ್ ನಾಲ್ಕನೇ ತಾರೀಕು ಸಂಜೆ ಐದು ಗಂಟೆ ಒಂಬತ್ತು ನಿಮಿಷಕ್ಕೆ. ಹಾಗೆ ತ್ರಯೋದಶಿ ತಿಥಿ ಮುಕ್ತಾಯ ಆಗೋದು ಅಕ್ಟೋಬರ್ ಐದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂರು ನಿಮಿಷಕ್ಕೆ. ನಾವು ಯಾವಾಗಲೂ ಕೂಡ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಒಂದು ಸಮಯ ಏನಿದೆ ಸಂಜೆಯ ಒಂದು ಸಮಯದಲ್ಲಿ ನಾವು ಪ್ರದೋಷ ವ್ರತದ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನಾವು ದ್ವಾದಶಿ ಮುಗಿದು ನಂತರ ತ್ರಯೋದಶಿ ತಿಥಿ ಪ ಪ್ರಾರಂಭ ಆಗೋದ್ರಿಂದ ಅಕ್ಟೋಬರ್ ನಾಲ್ಕನೇ ತಾರೀಕೆ ನಾವು ಆಚರಣೆಯನ್ನು ಮಾಡಿಕೊಳ್ಬೇಕು. ಪ್ರದೋಷದ ಸಮಯದಲ್ಲಿ ಶಿವನ ಆರಾಧನೆಯನ್ನು ಮಾಡೋದು ಬಹಳನೇ ಪ್ರಶಸ್ತ. ಹಾಗೆ ಈ ಒಂದು ತ್ರಯೋದಶಿ ಆಚರಣೆ ಏನಿದೆ ಅದು ಶಿವನಿಗೆ ಸಮರ್ಪಣೆಯನ್ನು ಮಾಡುವಂಥದ್ದು. ಹಾಗೆ ನಮಗೆಲ್ರಿಗೂ ಕೂಡ ಗೊತ್ತು ಶಿವನ ಪರಮ ಭಕ್ತ shanideva. ಹಾಗಾಗಿ ಈ ಒಂದು ಶನಿ ಪ್ರದೋಷದ ಸಮಯದಲ್ಲಿ shanideva ನೂ ಕೂಡ ಒಂದು ಶಿವನ ಆರಾಧನೆಯನ್ನು ಯಾರು ಮಾಡ್ತಾರೆ ಅವರಿಗೆ ಉತ್ತಮವಾದಂಥ ಫಲವನ್ನು ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಯಾರೆಲ್ಲ ಈ ಒಂದು ಶನಿ ಪ್ರದೋಷದ ಸಮಯದಲ್ಲಿ ಶಿವನಿಗೆ ವಿಶೇಷವಾಗಿ ಅವರ ಒಂದು ಯಥಾಶಕ್ತಿ ಅನುಸಾರವಾಗಿ ಪ್ರದೋಷದ ಆಚರಣೆಯನ್ನು, ಯಾಕಂದರೆ ಕೆಲವರು ಉಪವಾಸವನ್ನು ಆಚರಣೆಯನ್ನು ಮಾಡಿ ಪ್ರದೋಷದ ಪೂಜೆಯನ್ನು ಮಾಡೋರಿದ್ದಾರೆ. ಇನ್ನು ನೀವು ಕೇಳ್ಬೋದು, ದ್ವಾದಶಿ ಅಂದರೆ ಪಾರಣೆಯನ್ನು ಬೆಳಗ್ಗೆ ಮಾಡ್ಕೊಂಡಿರ್ತೀವಿ, ನಾವು ಸಂಜೆ ಪ್ರದೋಷ ವ್ರತವನ್ನು ಮಾಡಬೇಕು, ಹಾಗಾಗಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅಂತ ಕೂಡ ಕೇಳ್ಬೋದು. ಹಾಗಾಗಿ ಬೆಳಗ್ಗೆ ನಾವು ಒಂದು ಹೊತ್ತು ಊಟವನ್ನು ಮಾಡಿರ್ತೀವಿ. ಇನ್ನು ಮಧ್ಯಾಹ್ನ ಮತ್ತು ಸಂಜೆ ಸಮಯದಲ್ಲಿ ನಾವು ಉಪವಾಸವನ್ನು ಅಂದರೆ ಮಧ್ಯಾಹ್ನ ಊಟವನ್ನು ಮಾಡೋ ಹಾಗಿಲ್ಲ.
ನಂತರ ಪ್ರದೋಷದ ಆಚರಣೆಯನ್ನು ಮಾಡಿ ಅದರ ನಂತರ ಬೇಕಿದ್ರೆ ನಾವು ಊಟವನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಯಾರು ಏಕಾದಶಿ ಆಚರಣೆಯನ್ನು ಮಾಡಿರ್ತೀವಿ, ನಾವು ಒಂದು ದ್ವಾದಶಿಯಲ್ಲಿ ಒಂದು ಹೊತ್ತು ಊಟವನ್ನು ಮಾಡಿರ್ತೀವಿ, ಇನ್ನು ಎರಡು ಹೊತ್ತು ಕೂಡ ಊಟವನ್ನು ಮಾಡುವಂಥದ್ದು ಇರೋಲ್ಲ. ಹಾಗಾಗಿ ಪ್ರದೋಷದ ಆಚರಣೆಯನ್ನು ನಾವು ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಅಂದರೆ ಅದು ಅಭಿಷೇಕ. ಯಾಕಂದರೆ ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ. ಹಾಗಾಗಿ ಯಾರೆಲ್ಲ ಈ ಒಂದು ಪ್ರದೋಷದ ವ್ರತದ ಆಚರಣೆಯನ್ನು ಮಾಡ್ತೀರಾ, ವಿಶೇಷವಾಗಿ ಪ್ರದೋಷದ ಸಮಯದಲ್ಲಿ, ನಾನೀಗ ತಿಳಿಸ್ಕೊಡುವಂಥ ಒಂದು ಸಮಯದಲ್ಲಿ ಶಿವನಿಗೆ ಮನೆಯಲ್ಲಾದರೂ ಕೂಡ ಪರವಾಗಿಲ್ಲ, ನೀವು ಅಭಿಷೇಕಗಳನ್ನು ಮಾಡೋದು. ಇನ್ನು ವಿಶೇಷ ಅಂದರೆ ಶಿವನ ದೇವಸ್ಥಾನಕ್ಕೆ ಅಭಿಷೇಕವನ್ನು ಮಾಡುವಂಥ ಸಮಯದಲ್ಲಿ ನೀವು ಹಾಲು ಅಂದರೆ ಅಭಿಷೇಕಕ್ಕೆ ಅಗತ್ಯವಿರುವಂಥ ವಸ್ತುಗಳನ್ನು ತೆಗೆದುಕೊಂಡೋಗಿ ನೀವು ದಾನವನ್ನು ಕೊಡುವಂಥದ್ದು. ಇಲ್ಲಿ ದಾನ ಅನ್ನೋದಕ್ಕಿಂತ ಸಮರ್ಪಣೆ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ತ್ರಯೋದಶಿ ಎಂದು, ಅದರಲ್ಲೂ ಶನಿ ಪ್ರದೋಷದಂದು ನಾವು ಶಿವನಿಗೆ ಅಗತ್ಯವಿರುವಂಥ ಅಂದರೆ ಅಭಿಷೇಕಕ್ಕೆ ಅಗತ್ಯವಿರುವಂಥ ಎಳ್ಳೆಣ್ಣೆಯ ದಾನವನ್ನು ಕೊಟ್ಟರೆ ಬಹಳನೇ ವಿಶೇಷ. ಯಾಕಂದರೆ ಎಳ್ಳೆಣ್ಣೆ ಶನಿಗೂ ಕೂಡ ಸಂಬಂಧಪಡುತ್ತೆ. ಹಾಗಾಗಿ ಎಳ್ಳೆಣ್ಣೆಯನ್ನು ಶಿವನ ಅಭಿಷೇಕಕ್ಕೆ ಕೊಡುವಂಥದ್ದು, ಹಾಗೆ ಶಿವನಿಗೆ ಹಾಲನ್ನು ಕೊಡುವಂಥದ್ದು ಮತ್ತು ಶಿವನ ದೇವಸ್ಥಾನಕ್ಕೆ ಎಳ್ಳನ್ನು ಕೂಡ ನೀವು ದಾನವಾಗೂ ಕೂಡ ಕೊಡ್ಬೋದು. ಆದರೆ ಎಳ್ಳೆಣ್ಣೆಯ ದಾನವಾಗಿ ಕೊಟ್ಟರೆ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಹಾಗೆ ಶಿವನಿಗೆ ಒಂದು ಹಾಲು, ಮೊಸರು ಈ ರೀತಿಯಾದಂಥ ಯಾವುದೇ ಒಂದು ಅಂದರೆ ಅಭಿಷೇಕಕ್ಕೆ ಪ್ರಿಯವಾದಂಥ ಎಲ್ಲ ವಸ್ತುಗಳನ್ನು ಕೂಡ ಕೊಡ್ಬೋದು. ಅದರಲ್ಲೂ ವಿಶೇಷವಾಗಿ ಶನಿ ಪ್ರದೋಷದ ಆಚರಣೆಯನ್ನು ಮಾಡ್ತಿರೋದ್ರಿಂದ ಎಳ್ಳೆಣ್ಣೆಯ ದಾನವನ್ನು ಶಿವನ ದೇವಸ್ಥಾನಕ್ಕೆ ಈ ಒಂದು ಪ್ರದೋಷ ಸಮಯದಲ್ಲಿ ಕೊಟ್ಟರೆ ಬಹಳನೇ ವಿಶೇಷ. ಜೊತೆಗೆ ಶಿವನ ಮಂತ್ರಗಳು, ಯಾರಿಗೆ ಶಿವನ ದರ್ಶನವನ್ನು ಮಾಡಲಿಕ್ಕೆ ಆಗಲಿಲ್ಲ ಅಥವಾ ಒಂದು ಪ್ರದೋಷದ ಸಮಯದಲ್ಲಿ ಸಾಧ್ಯ ಆಗಲಿಲ್ಲ ಅಂದರೆ ಆ ಒಂದು ಸಮಯದಲ್ಲಿ ಶಿವನ ಮಂತ್ರ ಜಪಗಳು, ಅದರಲ್ಲೂ ಪಂಚಾಕ್ಷರಿ ಮಂತ್ರವನ್ನು, ಓಂ ನಮಃ ಶಿವಾಯ ಮಂತ್ರವನ್ನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಇವತ್ತು ಶನಿ ಪ್ರದೋಷದ ಪ್ರಯುಕ್ತವಾಗಿ ನಾನು ಶಿವನ ನಿನ್ನ ಒಂದು ಮಂತ್ರ ಜಪವನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಶಿವನ ಮಂತ್ರ ಜಪಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ನಂತರ ಒಂದು ಪ್ರದೋಷದ ಸಮಯ ಏನಿದೆ ಆ ಸಮಯದಲ್ಲಿ ನೀವು ಬೇಕಿದ್ರೆ ಹೋಗಿ ತಪ್ಪದೇ ಒಂದು ಶಿವನ ದರ್ಶನ ಮಾಡಿದ್ರೆ ಬಹಳನೇ ಉತ್ತಮ, ಸಾಧ್ಯ ಆದಷ್ಟು ಹೋಗಿ. ಇನ್ನು ಶನಿಯ ಸಾಡೆ ಸಾತಿ ಅಥವಾ ಶನಿಯ ಒಂದು ಪಂಚಮ ಶನಿ ಅಥವಾ ಅಷ್ಟಮ ಶನಿ ಅಂತ ಏನು ಹೇಳ್ತಾರೆ, ನೀವು ಶನಿಯ ದೇವಸ್ಥಾನಕ್ಕೆ ಹೋಗದೇ ಇದ್ರೇ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಶನಿಯ ಸಾಡೆ ಸಾತಿ ನಡೆಯುವಂಥ ಸಮಯದಲ್ಲಿ ಶನಿದೇವನ ದೇವಸ್ಥಾನಕ್ಕೆ ಹೆಚ್ಚಾಗಿ ಭೇಟಿ ಕೊಡುವಂಥದ್ದನ್ನು ಮಾಡಬೇಡಿ. ಬದಲಾಗಿ ಶಿವನ ದರ್ಶನವನ್ನು ಮಾಡಿ, ಶಿವನ ಪೂಜೆಗಳನ್ನು ಮಾಡಿ, ಹಾಗೆ ಒಂದು ಅಸಹಾಯಕರಿಗೆ ಸಹಾಯವನ್ನು ಮಾಡೋದಾಗಿರ್ಬೋದು, ಅಥವಾ ಒಂದು ತುಂಬ ಏಜ್ ಆಗಿರುತ್ತೆ ಅಂತ ಹೇಳ್ತೀವಲ್ವ, ವಯಸ್ಸಾದಂಥವರಿಗೆ ಒಂದು ಆಹಾರ ತಿನಿಸುಗಳನ್ನು ಕೊಡುವಂಥದ್ದು, ವೃದ್ಧಾಶ್ರಮಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಏನಾದರೂ ಒಂದು ಸೇವೆಗಳನ್ನು ಮಾಡುವಂಥದ್ದು, ಅಥವಾ ವಯಸ್ಸಾದಂಥವರಿಗೆ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಸೇವೆಯನ್ನು ಮಾಡುವಂಥದ್ದಾಗಿರ್ಬೋದು, ಅಥವಾ ಕುಷ್ಠರೋಗಿಗಳಿಗೆ ಏನಾದರೂ ಸಹಾಯ ಮಾಡುವಂಥದ್ದು, ಅಥವಾ ಕಾಲಿಗೆ ಪೆಟ್ಟು ಬಂದಂತಹ ಸಂದರ್ಭದಲ್ಲಿ ಅಥವಾ ಕಾಲಿಗೆ ಸಂಬಂಧಪಟ್ಟಂಥ ಏನಾದರೂ ತೊಂದರೆಗಳನ್ನು ಅವರು ಅನುಭವಿಸ್ತಿದ್ರೆ ಅವರಿಗೆ ಒಂದು ಸಹಾಯವನ್ನು ಮಾಡುವಂಥದ್ದು, ಈ ರೀತಿಯ ಒಂದು ಆಚರಣೆಗಳನ್ನು ಮಾಡಿಕೊಂಡ್ರೆ shanideva ನ ಆಶೀರ್ವಾದ ಖಂಡಿತವಾಗ್ಲೂ ಪ್ರಾಪ್ತಿಯಾಗುತ್ತೆ. ಅದನ್ನು ಬಿಟ್ಟು ಶನಿ ದೇವಸ್ಥಾನಕ್ಕೆ ಹೋಗಿ ಯಾವಾಗಲೂ ಕೂಡ ಸಾಡೆ ಸಾತಿ ಇದೆ ಅಂತ ಹೇಳಿ ಹೆಚ್ಚಾಗಿ ಶನಿ ದೇವಸ್ಥಾನಕ್ಕೆ ಹೋಗಬೇಡಿ. ಬದಲಾಗಿ ಶಿವನ ಜಪವನ್ನು ಮಾಡಿ ಅಥವಾ ಹನುಮಂತ ದೇವರ ಒಂದು ಪೂಜೆಗಳನ್ನು ಮಾಡಿ ಅಥವಾ ಹನುಮಂತ ದೇವರ ಒಂದು ಜಪವನ್ನು ಮಾಡಿ ಈ ರೀತಿಯಲ್ಲಿ ಮಾಡ್ಕೊಳ್ಬಹುದು. ಇನ್ನು shanideva ನನ್ನು ಕರ್ಮ ಫಲದಾತ ಅಂತ ಹೇಳ್ತೀವಿ. ಹಾಗಾಗಿ ನಮ್ಮ ಕರ್ಮಗಳಿಗೆ ತಕ್ಕಂತೆ ಫಲಗಳನ್ನು ಭಗವಂತ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಹೆಚ್ಚಾಗಿ ಶಿವನ ಜಪಗಳನ್ನು ಮಾಡಿದ್ರೆ ಬಹಳನೇ ಒಂದು ಉತ್ತಮವಾದಂಥ ಫಲವನ್ನು ನೀವು ಪಡಿಬೋದು. ಹಾಗಾಗಿ ಪ್ರತಿಯೊಂದು ಪ್ರದೋಷದ ಸಮಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಶನಿ ಪ್ರದೋಷ ಬಂದಂಥ ಸಮಯದಲ್ಲಿ ಶಿವನ ಜಪಗಳನ್ನು ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನಗಳನ್ನು ಮಾಡೋದು, ಬಿಲ್ವಪತ್ರೆ ಸಮರ್ಪಣೆಯನ್ನು ಮತ್ತು ಎಳ್ಳೆಣ್ಣೆ ದಾನವನ್ನು ಕೊಡೋದಾಗಿರ್ಬೋದು ಅಥವಾ ಎಳ್ಳಿನ ದಾನವನ್ನು ಕೊಡೋದಾಗಿರ್ಬೋದು, ಈ ರೀತಿಯ ಆಚರಣೆಗಳನ್ನು ಮಾಡಿ ಹೆಚ್ಚಾಗಿ ಅವತ್ತಿನ ದಿನ ಶಿವನ ನಾಮಸ್ಮರಣೆ, ಶಿವನ ಮಂತ್ರ ಜಪಗಳನ್ನು ತಪ್ಪದೆ ಮಾಡಿಕೊಡಿ. ಈ ರೀತಿಯಾಗಿ ಒಂದು ಪ್ರದೋಷದ ಸಮಯದಲ್ಲಿ ಈ ಬಾರಿ ನಾಳೆ ದಿನ ಶನಿ ಪ್ರದೋಷ ಇದೆ, ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪಿಸಬೇಡಿ. ತಪ್ಪದೆ ಈ ಒಂದು ಆಚರಣೆಯನ್ನು ಮಾಡಿ shanideva ನ ಹಾಗೆ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನು ಪ್ರದೋಷದ ಸಮಯವೇನು ಅಂತ ನೋಡಿದಾಗ ಅಕ್ಟೋಬರ್ ನಾಲ್ಕನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದವರೆಗೂ ಕೂಡ pradoshakaala ಇರುತ್ತೆ. ಈ ಒಂದು ಸಮಯ ಬಹಳನೇ ವಿಶೇಷವಾಗಿರುವಂಥದ್ದು. ಹಾಗಾಗಿ ಈ ಸಮಯದಲ್ಲಿ ಸಾಧ್ಯವಾದಷ್ಟು ಶಿವನ ಜಪವನ್ನು ಮಾಡಿ, ಶಿವನ ಒಂದು ಪೂಜೆಯನ್ನು ಮಾಡಿ, ಹಾಗೆ ಶಿವನಿಗೆ ಶಿವನ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ಯಥಾಶಕ್ತಿ ಒಂದು ಅಭಿಷೇಕವನ್ನು ಮಾಡ್ತಿರ್ತಾರೆ. ಅಲ್ಲಿ ಒಂದು ಅಭಿಷೇಕವನ್ನು ನೋಡಿ, ಹಾಗೆ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದು ಅಭಿಷೇಕಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ನೀಡಿ. ಹಾಗೆ ತಪ್ಪದೇ ಯಾರಿಗೆ ಸಾಡೆ ಸಾತಿ ಅಥವಾ ಒಂದು ಪಂಚಮ ಶನಿ ಈ ರೀತಿಯವಂಥ ಒಂದು ದಶ ಕಾಲಗಳು ನಡೀತಿದ್ರೆ ಎಳ್ಳೆಣ್ಣೆಯ ದಾನವನ್ನು ನೀಡಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.